ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣಾ.
ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ನಮ್ಮ ಕಲಿಯುಗದಲ್ಲಿ ಕಲಿಯುಗ, ಕಾಮಧೇನು, ಕಲ್ಪತರು, ಚಿಂತಾಮಣಿ ಎಲ್ಲ ಹೆಸರುಗಳನ್ನು ಪಡೆದಿರತಕ್ಕಂತಹ ಹರಿದಾಸವರ್ಯರಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ಪುರಂದರದಾಸರ ಆರಾಧನಾ ಮಹೋತ್ಸವ. ಪುರಂದರದಾಸರು ಎಲ್ಲರಿಗೂ ಕೂಡ ಮನೆ ಮತ್ತು ಮನೆಗಳಲ್ಲಿ ಎಲ್ಲರಿಗೂ ತಿಳಿಯುವ ರೀತಿಯಲ್ಲಿ ತಾವು ದೇವರ ನಾಮಗಳನ್ನು ರಚನೆ ಮಾಡಿ ದೇವರ ನಾಮ, ಉಗಾಭೋಗ ಮತ್ತು ಮುಂಡಿಗೆಗಳು ಎಲ್ಲವನ್ನು ಹೇಳಿದ್ದಾರೆ. ಉಗಾಭೋಗ ಇದು ಅತ್ಯಂತವಾಗಿರ್ತಕ್ಕಂಥ ಸಣ್ಣದಾದರೆ ದೇವರ ನಾಮಗಳು ಸ್ವಲ್ಪ ದೊಡ್ಡದಾಗಿದ್ದು ಅದಕ್ಕೆ ಸಂಗೀತಗಾರರೇ ಆಗಿರತಕ್ಕಂತಹ ಸಂಗೀತದ ಪಿತಾಮಹ ತ್ಯಾಗರಾಜರಾದರೆ ಪುರಂದರದಾಸರು ನಮಗೆ ದಾಸಶ್ರೇಷ್ಠರು ಅಂತ ಅನ್ನಿಸ್ಕೊಂಡಿದ್ದಾರೆ. ಹರಿದಾಸರ ಪರಂಪರೆಯಲ್ಲಿ ತಾವು ವ್ಯಾಸರಾಜರಿಂದ ಅಂಕಿತವನ್ನು ಪಡೆದು ಇವತ್ತಿನ ಕಾಲದವರೆಗೂ ಕೂಡ ಅಂಕಿತ ಪ್ರದಾನ ಮಾಡಿರ್ತಕ್ಕಂಥ ವ್ಯಾಸರಾಜರಿಗೂ ತಮ್ಮ ಸ್ವರೂಪೋದ್ಧಾರಕರಾಗಿರ್ತಕ್ಕಂಥ ವ್ಯಾಸರಾಜರು ಭಗವಂತನಿಂದ ಹಿಡಿದು ಇವತ್ತಿನ ಕಾಲದವರೆಗೂ ಕೂಡ ಆ ಸಂಗೀತದ ಒಂದು ಪರಿಮಳ ಈ ಕ್ಷಣದವರೆಗೂ ಕೇಳ್ತಾ ಇದೆ ಅಂದರೆ ಇದು ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ಒಂದು ಕಾರ್ಯ. ಅಂಥ ಪುರಂದರದಾಸರ ಆರಾಧನೆ. ಪುರಂದರದಾಸರು ಒಂದು ಕಡೆ ನಿಂತು, ಅಂದರೆ ಒಂದು ಹಸು ಎಷ್ಟೊತ್ತು ನಿಂತ್ಕೊಳ್ಳುತ್ತೋ ಮನೆಯ ಮುಂದೆ, ಹಸು ಒಂದೆರಡು ನಿಮಿಷ 3 ನಿಮಿಷ ನಿಂತ್ಕೊಳ್ಳುವ ಅಷ್ಟರೊಳಗೆ ಒಂದು ದೇವರ ನಾಮವನ್ನು ಹಾಡಿ ಅಲ್ಲಿಂದ ಮುಂದೆ ಹೋಗ್ತಾಯಿದ್ರು ಅಂತಕ್ಕಂಥ ಪದ್ಧತಿ ಇದೆ. ಅದಕ್ಕೆ ತಾವು ಜೋಳಿಗೆಯನ್ನು ಹಿಡಿದು ಅಲ್ಲಿ ಹಾಕ್ತಕ್ಕಂಥ ಏನು ಧಾನ್ಯದ ಅದನ್ನು ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಬೇರೆಯವ್ರಿಗೂ ಸಮರ್ಪಣೆಯನ್ನು ಮಾಡಿ ತಾವು ಸ್ವೀಕಾರವನ್ನು ಮಾಡ್ತಾಯಿದ್ರು ಅಂತಕ್ಕಂಥದ್ದಿದೆ. ಹೀಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಅವರ ದೇವರನಾಮವನ್ನು ಹೇಳಿದ್ದಾರೆ. ನಾವು ಮಾಡ್ತಕ್ಕಂತಹ ಪುಣ್ಯದ ಕೆಲಸಗಳನ್ನು ಇನ್ನೊಬ್ಬರಿಗೂ ಕೂಡ ಒಂದು ದಾರಿ ಇರತಕ್ಕಂತಹ ಪದ್ಧತಿ ಇದೆ. ಹಾಗಾಗಿ ಅನೇಕ ಏನು ಒಂದು ದ್ರವ್ಯ ಸಂಪಾದನೆ ಆಗಿತ್ತು ಅದನ್ನು ಇನ್ನೊಬ್ಬರಿಗೆ ಹಂಚಿ ತಿಂತಕ್ಕಂಥದ್ದನ್ನು ಹರಿದಾಸರು ನಮಗೆ ಹೇಳಿಕೊಟ್ಟಿದ್ದಾರೆ. ಅಂಥ ಹರಿದಾಸರಲ್ಲಿ ಪ್ರಮುಖರಾದಂಥವರು ಪುರಂದರದಾಸರಾದಿಯಾಗಿ ಅನೇಕ ಜನ ದಾಸಶ್ರೇಷ್ಠಂ ದಯಾನಿಧಿಂ, ಅನೇಕ ಜನ ದಾಸಶ್ರೇಷ್ಠರುಗಳು ನಮ್ಮ ಕರ್ನಾಟಕದ ಭಾಗಗಳಲ್ಲಿ ಆಗಿ ಹೋಗಿದ್ದಾರೆ. ಅಂತಹ ಪುರಂದರದಾಸರ ಆರಾಧನೆಯನ್ನು ನಮ್ಮ ತಂದೆಯವರಾಗಿರ್ತಕ್ಕಂತಹ ಎಲಮೇಲಿ ರಾಘವೇಂದ್ರಾಚಾರ್ಯರು ಅವರು ಹರಿದಾಸರು, ಹರಕತೆಯನ್ನು ಮಾಡ್ತಾಯಿದ್ರು. ಪ್ರತಿಯೊಂದು ಕಡೆಗಳಲ್ಲೂ ಹೋಗಿ ಪುರಂದರದಾಸರ ಆರಾಧನೆಯ ದಿವಸ ಎಲ್ಲ ಕಡೆಗಳಲ್ಲೂ ಕೂಡ ಆರಾಧನೆಯಲ್ಲಿ ಭಾಗವಹಿಸಿ ಅಲ್ಲಿರ್ತಕ್ಕಂಥ ಆ ಊರಿನಲ್ಲಿರ್ತಕ್ಕಂಥ ಪ್ರಮುಖರನ್ನೆಲ್ಲ ಕರೆದು ಗ್ರಾಮ ಪ್ರದಕ್ಷಿಣೆಯನ್ನು ಮಾಡಿ, ಯಾಯವಾರವನ್ನು ಮಾಡಿ, ಅಲ್ಲಿ ದೇವರ ಪೂಜಾದಿಗಳನ್ನು ಮಾಡಿ, ಅಲ್ಲಿ ಅನ್ನದಾನಾದಿಗಳನ್ನು ಮಾಡಿ ನಿರಂತರವಾಗಿ ಬರ್ತಾ ಇರ್ತಕ್ಕಂಥದ್ದು. ಈಗ ಸಾಮಾನ್ಯ ಪರಿಚಯ ಇದ್ದಂಗೆ ಮೈಸೂರು ರಾಮಚಂದ್ರಾಚಾರ್ಯರು ಬೇರೆ ಬೇರೆ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಅವರು ಸಹ. ಅದೇ ರೀತಿಯಾಗಿ ಇದು ನಮಗೆ 60ನೇ ವರ್ಷ, ಈ ಒಂದು ನಮ್ಮ ಕುಟುಂಬಕ್ಕೆ ಸಂಭ್ರಮದ ವರ್ಷ ಅಂತಲೇ ಹೇಳ್ಬೋದು. 60 ವರ್ಷಗಳ ಪರ್ಯಂತರವಾಗಿ ಅವರು ಅನೇಕ ಕಡೆಗಳಲ್ಲಿ ಪುರಂದರದಾಸರ ಆರಾಧನೆಯನ್ನು ಮಾಡಿದ್ದಾರೆ. ತಿರುಪತಿಯಿಂದ ಪ್ರಾರಂಭ ಮಾಡಿಕೊಂಡು ಅನೇಕಾನೇಕ ಕಡೆ ಉಡುಪಿ, ತಿರುಪತಿ, ಮಂತ್ರಾಲಯ, ಮಹಿಷಿ, ಬೇರೆ ಬೇರೆ ಕಡೆಗಳಲ್ಲಿ ಪುರಂದರದಾಸರ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ವರ್ಷ 60ನೇ ವರ್ಷ ಆದ್ದರಿಂದ ನಮ್ಮಲ್ಲಿ ಹರಿದಾಸರುಗಳ ವಿಶೇಷವಾದ ಪುರಂದರದಾಸರ ಆರಾಧನೆ ಜೊತೆಗೆ ಬೆಳಗ್ಗೆ ಯಾಯವಾರ, ಅದರ ಜೊತೆ ಪಂಡರಾಪುರದ ವಾರ್ಕರಿ ಪಂಥ ಅಂದರೆ ಪಾಂಡುರಂಗನ ಭಜನೆ. ಹಾಗಾಗಿ ಯಾರು ತುಕಾರಾಮರಿದ್ದರು, ಜ್ಞಾನದೇವರು, ನಾಮದೇವರು ಇವರೆಲ್ಲ ಇದ್ದರು, ಅವರ ಕೀರ್ತನೆಗಳು, ಅದಕ್ಕೆ ಅಭಂಗಗಳು ಅಂತ ಹೆಸರು, ಉಗಾಭೋಗಗಳು, ದೇವರ ನಾಮ ಸಂಕೀರ್ತನೆ, ನಗರ ಸಂಕೀರ್ತನೆ, ಉತ್ಸವ, ರಥೋತ್ಸವ ಎಲ್ಲವೂ ಕೂಡ ಇದೇ ನಮ್ಮ Vajrakshetra ದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನದವರೆಗೂ ನಡೆಯಲಿದೆ. ಸಂಜೆ ಸಂಗೀತ ಕಾರ್ಯಕ್ರಮಗಳು ಇದೆ. ಎಲ್ಲದಕ್ಕೂ ಕೂಡ ಭಗವದ್ಭಕ್ತರು ಭಾಗಿಗಳಾಗಬೇಕು. ಮಕ್ಕಳಿಗೂ ಕೂಡ ಈ ಸಲ ಪುರಂದರದಾಸರ ಅನುಕೂಲ ಅಂದರೆ ಭಾನುವಾರವೂ ಇದೆ. ಹಾಗಾಗಿ ಮಕ್ಕಳಿಗೂ ಕೂಡ ಅನೇಕ ಪಂಥಗಳ ಬಗ್ಗೆ, ಹರಿದಾಸರ ಚರ್ಯೆಗಳ ಬಗ್ಗೆ, ಹರಿದಾಸರು ಹೇಗೆ ಜೀವನ ಕ್ರಮವನ್ನು ಮಾಡ್ತಾಯಿದ್ರು ಅಂತ ನಾವು ತಿಳ್ಕೊಳ್ಬೇಕು. ಪುರಂದರದಾಸರ ದೇವರ ನಾಮ ಇದೆ. ಕಾಗದ ಬಂದಿದೆ ಕಮಲಾನಾಭನದು ಅಂತ, ಗೆಜ್ಜೆ ಕಾಲು ಕಟ್ಟೀರೆಂಬೋ ಕಾಗದ ಬಂದಿದೆ, ಲಜ್ಜೆ ಬಿಟ್ಟು ಕುಣಿಯಿರೆಂಬೋ ಕಾಗದ ಬಂದಿದೆ. ಯಾರು ಬರೆದಿರೋದು ಕಾಗದ ಅಂದರೆ ಕಮಲನಾಭನು ತಾನೇ ಬರೆದ ಕಾಗದ ಬಂದಿದೆ ಅಂತ. ಭಗವಂತ ಇದನ್ನೆಲ್ಲ ಮಾಡ್ರಪ್ಪ ನೀವು, ನಿನಗೆ ಅನುಗ್ರಹ ಮಾಡ್ತೀನಿ ಅಂಥೇಳಿ ಭಗವಂತನ ಹೇಳಿದ್ದಾರೆ. ಪುರಂದರದಾಸರು ದೇವರ ಮುಂದೆ, ಕೃಷ್ಣನ ಮುಂದೆ ನಿಂತಾಗ ಪುರಂದರದಾಸರ ಒಂದು ಚಿತ್ರ ಇದೆ. ಪುರಂದರದಾಸರ ಮುಂದೆ ಕೃಷ್ಣ ಕೆಳಗೆ ಕುಣಿತಾ ಇರ್ತಾನೆ. ಪುರಂದರದಾಸರು ನಿಂತ್ಕೊಂಡ ಕೃಷ್ಣನ್ ನೋಡ್ತಾ ಇರ್ತಾರೆ. ಆ ಕೃಷ್ಣ ಒಂದು 50 ಪೆಟ್ಟಿಗೆ ತೆಗಿತಾನೆ, 1 2 3 4 ಅಂತ ಪೆಟ್ಟಿಗೆ ತೆಗೆದು ಕೊನೆಯಲ್ಲಿ ಒಂದಿಷ್ಟುದ್ದ ಮಣ್ಣು ತೆಗಿತಾನೆ ಈಚೆ. ಆ ಮಣ್ಣನ್ನು ತೆಗೆದು ಅದನ್ನು ಕಣ್ಣುಗೊತ್ಕೊಂಡು ಹೇಳ್ತಾನೆ ಪುರಂದರದಾಸರು, ಇದೇನಿದೆ, ಇದು ವಿಗ್ರಹ ಇಲ್ಲ, ಪ್ರತಿಮೆ ಇಲ್ಲ, ಅದು ಶಾಲಿಗ್ರಾಮ ಇಲ್ಲ, ಏನೂ ಇಲ್ಲ, ಇದೇನು ಅಂದರೆ ಇದು ಎಲ್ಲ ಹರಿದಾಸರದು ಅಂತ ಹೇಳ್ತಾನೆ. ಹಾಗಾಗಿ ಆಗ ಪುರಂದರದಾಸರು ದೇವರ ನಾಮವನ್ನು ಮಾಡ್ತಾರೆ, ದಾಸ ದಾಸ ದಾಸರ ಮನೆಯ ದಾಸಾನು ದಾಸ ನಾನು ಅಂತ. ಅಂದರೆ ಎಷ್ಟೋ ದಾಸರುಗಳು ನಮ್ಮನ್ನು ಆಗಿ ಹೋಗಿರ್ತಕ್ಕಂಥ ಮಹಾನುಭಾವರು, ಅವರು ಕೊಟ್ಟಿರ್ತಕ್ಕಂಥ ಸಣ್ಣ ಸಣ್ಣ ಒಂದು ದೇವರ ನಾಮದಿಂದ ಎಷ್ಟೋ ಅವರಿಗೆ ಮುಕ್ತಿ ಸಿಗ್ತಕ್ಕಂಥ ಮುಕ್ತಿ ಮಾರ್ಗಗಳೆಲ್ಲ ಇದ್ದಾವೆ.
ದೇವರು ಹಂಸತೂಲಿಕ ಅಂದರೆ ಉಯ್ಯಾಲೆಯಲ್ಲಿ ಮಲಕೊಂಡು ಹೆಂಡತಿ ಕಾಲು ಒದ್ಕೊಂಡು ಎದುರುಗಡೆ ಕಂಚು, ಆ ಕಂಚಿನಲ್ಲಿ ಆಗಿರ್ತಕ್ಕಂಥ ಕನ್ನಡಿಯನ್ನು ನೋಡಿ ತಾವು ವ್ಯಕ್ತಿ ಮಲಗಿದ್ರೆ ದಾಸಶ್ರೇಷ್ಠರು ಅವ್ರ ಮನೆ ಮುಂದೆ ಹಾಡ್ಕೊಂಡು ಹೋಗ್ತಾರೆ. ಮಂಚ ಬಾರದು, ಮಡದಿ ಬಾರದು, ಕಂಚು ಕನ್ನಡಿ ಬಾರದು ಅಂದರೆ ಆಗ ಅವ್ರಿಗೆ ಬಹಳ ದೊಡ್ಡ ಪಂಡಿತರು, ಅವರು ಬುದ್ಧಿವಂತರಿಗೆ ಮಾತಿನ ಪೆಟ್ಟು ಅಂತ ದೊಡ್ಡ ಪಂಡಿತರು ಅವ್ರಿಗೆ ಆ ತಕ್ಷಣದಲ್ಲೇ ಅರ್ಥ ಆಗತ್ತೆ. ಓ, ಈ ಮಂಚ ಬರಲ್ಲ ನನ್ನ ಜೊತೆ, ಹೆಂಡತಿ ಬರಲ್ಲ, ಕನ್ನಡಿ ಬರಲ್ಲ, ನಾನು ಏನು ಹಾಕ್ತಿದ್ದೆ ಎಲ್ಲೋ ಬರಲ್ಲ ಅಂತ ತಕ್ಷಣದಲ್ಲಿ ಎದ್ದು ಆ ದಾಸರ ಹಿಂದೆ ತಾವೂ ಪ್ರಯಾಣ ಮಾಡ್ತಾರೆ. ಅಂದರೆ ಮೋಕ್ಷ ಮಾರ್ಗವನ್ನು ಹಿಡೀತಾರೆ ಅಂತ. ಮನೆ ಬಿಟ್ಟೋದ್ರು ಅಂತಲ್ಲ, ಮೋಕ್ಷ ಮಾರ್ಗವನ್ನು ಹಿಡಿಯೋದಕ್ಕೆ ನಮಗೆ ಯಾವುದು ಬೇಕು, ಯಾವುದು ಕಲಿಯುಗದಲ್ಲಿ ಸುಲಭ, ಕಲಿಯುಗದಲ್ಲಿ ಹರಿನಾಮವ ನೆನೆಯಲು ಕುಲಕೋಟಿಗಳು ಉದ್ಧಾರವಾಗುವೋ ರಂಗ ಅಂತಾರೆ. ಹಾಗಾಗಿ ನಮ್ಮ ಮಾಡಿರ್ತಕ್ಕಂತಹ ಕ್ರಿಯೆಕರ್ಮಗಳು ಲೋಪದೋಷಗಳಿಂದ ಕೂಡಿರುತ್ತೆ, ಅದು ಪರಿಹಾರ ಆಗಬೇಕು ಅಂದರೆ ಭಗವನ್ನಾಮ ಸ್ಮರಣೆಯನ್ನು ಮಾಡಬೇಕು. ಯಾರೂ ಹೇಳ್ಕೊಡ್ಲಿಲ್ಲ ಅಂದರೆ ನಮಗೆ ಹೇಗೆ ನಾವು ಇವತ್ತು ಸ್ಮರಣೆ ಮಾಡ್ತಾ ಇದ್ವಿ. ಹಾಗಾಗಿ ಹರಿದಾಸರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಹೇಳಿಕೊಟ್ಟಿರ್ತಕ್ಕಂತಹ ನಾಮಸ್ಮರಣೆಯಿಂದ ನಾವು ಕೂಡ ಕೃತಾರ್ಥರಾಗಿ ಅವರ ಒಂದು ದಿನವನ್ನು ನೆನೆಸ್ಕೊಳ್ತಕ್ಕಂಥದ್ದಕ್ಕೆ ಆರಾಧನೆ ಅಂತ ಹೆಸರು. ಇವತ್ತು ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಅನೇಕ ದಾಸರುಗಳ ಆರಾಧನೆ ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಪುಷ್ಯ ಬಹುಳ ಅಮಾವಾಸ್ಯೆಯ ದಿವಸ ಪುರಂದರದಾಸರ ಮಧ್ಯಾರಾಧನೆ. ಹಾಗಾಗಿ ಚತುರ್ದಶಿ ಮಾಘ ಮಾಸದ ಮೊದಲನೆಯ ದಿವಸ ಮತ್ತು ಪುಷ್ಯ ಮಾಸದ ಚತುರ್ದಶಿಯ ದಿವಸ, 3 ದಿವಸ ಪುರಂದರದಾಸರ ಆರಾಧನೆ ಇರುತ್ತೆ. ಇಲ್ಲಿ ನಾವು 18ನೇ ತಾರೀಕು, ಈ ಸಲ ಬರ್ತಕ್ಕಂತಹ ಭಾನುವಾರ 18ನೇ ತಾರೀಕು ಪುಷ್ಯ ಬಹುಳ ಅಮಾವಾಸ್ಯೆಯ ದಿವಸ ಪುರಂದರದಾಸರ ಆರಾಧನೆಯನ್ನು ಹಮ್ಮಿಕೊಂಡಿದ್ದೇವೆ. ತಾವುಗಳೆಲ್ಲರೂ ಕೂಡ ಬಂದು ಶ್ರೀ Vajrakshetra ಅನೇಕ ಪಾಂಡುರಂಗನ ಭಕ್ತರು, ಎಲ್ಲೆಲ್ಲಿ ಪಾಂಡುರಂಗನ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಕೂಡ ಆ ಪಾಂಡುರಂಗನ ದೇವಸ್ಥಾನದಿಂದ ಆ ಭಗವದ್ಭಕ್ತರು ಇಲ್ಲಿ ಬಂದು ಭಗವಂತನ ಸಂಕೀರ್ತನೆಯನ್ನು ಮಾಡೋದರಲ್ಲಿ ಪಾಲ್ಗೊಳ್ತಾರೆ. ತಾವು ಕೂಡ ಬಂದು ಹರಿದಾಸರ ಸೇವೆಯನ್ನು ಮಾಡಿ ಅವರ ಒಂದು ಜೋಳಿಗೆಯ ಕೃತಾರ್ಥರನ್ನಾಗಿ ಮಾಡಬೇಕು. ಆ ಜೋಳಿಗೆ ಅಕ್ಕಿ ಬೆಲ್ಲ ಹಾಕ್ತಕ್ಕಂಥ ಪದ್ಧತಿ ಇದೆ. ಅಕ್ಕಿ ಬೆಲ್ಲ ದಕ್ಷಿಣೆ ಎಲ್ಲ ಹಾಕೋದು ಜೋಳಿಗೆಗೆ ಅಂತ ಪದ್ಧತಿ ಇದೆ. ಯಾಕೆ ಹಾಕೋದು ಅಂದರೆ, ಮೊದಲೇ ಹೇಳಿದೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾವು ಮಾಡಿರ್ತಕ್ಕಂಥ ಪುಣ್ಯದಲ್ಲಿ ಆ ದಾಸರಿಗೂ ಸ್ವಲ್ಪ ಕೊಡ್ತಕ್ಕಂಥದ್ದು, ಅವರಿಂದ ಮತ್ತು ಭಗವಂತನ ಅನುಗ್ರಹನೂ ಆಗಲಿ ಅಂತಕ್ಕಂಥದ್ದೆಲ್ಲವೂ ಇರುತ್ತೆ. ಹೀಗೆ ಎಲ್ಲರೂ ಬನ್ನಿ, ಪುರಂದರದಾಸರ ಒಂದು ಆರಾಧನೆಗೆ ಭಾಗವಹಿಸಿ ಮತ್ತು ದಾಸಶ್ರೇಷ್ಠಗಳ ಅನುಗ್ರಹವನ್ನು ಪಡೀರಿ. ನಮ್ಮ ಕರ್ಮವನ್ನು ಸ್ವಲ್ಪವಾದರೂ ಕೂಡ ತೀರಿಸ್ಕೊಳ್ತಕ್ಕಂಥ ಈ ಕ್ರಿಯೆಕರ್ಮಗಳನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.